ಕೆಐಎಡಿಬಿಯಿಂದ ರೈತರ ಕೃಷಿ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದಂತ ಸಭೆ ಮುಕ್ತಾಯ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ನೋಡಿ, ಸರ್ಕಾರದ ಈ ನಡೆಯನ್ನ ರೈತರು ವಿರೋಧ ಮಾಡ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೃಷಿ ಭೂಮಿಯನ್ನ ಏನ್ ಸ್ವಾಧೀನ ಮಾಡಿಕೊಂಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತ ಸಭೆ ಈಗ ಅಂತ್ಯ ಆಗಿದೆ. ವಿಧಾನಸೌಧದಲ್ಲಿ ರೈತರ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆ ನಡೆಸಿದ್ರು. ಚನ್ನರಾಯಪಟ್ಟಣ ಜಮೀನು ವಿಚಾರವಾಗಿ ಸಿಎಂ ಸಭೆಯನ್ನು ನಡೆಸಿದ್ದಾರೆ. ರೈತರಿಗೆ ಹತ್ತು ದಿನಗಳ ಕಾಲ ಸಮಯ ಕೇಳಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಭೂಸ್ವಾಧೀನ ಪ್ರಕ್ರಿಯೆ ಕೈ ಬಿಡಬೇಕು ಅಂತ ರೈತರು ಹೋರಾಡ್ತಾ ಇದ್ರು. ಮೊನ್ನೆಯಷ್ಟೇ ಪ್ರತಿಭಟನೆಗೆ ಪ್ರಕಾಶ್ ರಾಜ್ ಅವರು ಕೂಡ ಸಾಥನ ಕೊಟ್ಟಿದ್ರು. ಸಿದ್ದರಾಮಯ್ಯ ಮನೆಗೂ ಕೂಡ ರೈತರ ನಿಯೋಗ ಭೇಟಿಯನ್ನ ನೀಡಿತ್ತು. ಸೊ ಹೀಗಾಗಿ ಅವ್ರ ಜೊತೆ ಮಾತುಕತೆ ಆದಂಥ ಸಂದರ್ಭದಲ್ಲಿ ಹತ್ತು ದಿನಗಳ ಕಾಲ ಟೈಮ್ ಕೇಳಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ದೇವನಹಳ್ಳಿಯಲ್ಲಿ ಭೂ ಸ್ವಾಧೀನ ಮಾಡ್ಕೊಂಡಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ವಿರೋಧ ವ್ಯಕ್ತವಾಗ್ತಾ ಇತ್ತು. ನಾವು ಅದೇ ಭೂಮಿಯನ್ನು ನಂಬಿಕೊಂಡು ಜೀವನ ನಡೆಸ್ತಾ ಇದ್ದೀವಿ, ಈ ಥರದ ಸ್ವಾಧೀನ ಮಾಡ್ಕೊಳ್ಳುವಂಥದ್ದು ವಿಚಾರ ಇದೆಯಲ್ಲ, ಅದು ಯಾವುದೇ ಕಾರಣಕ್ಕೂ ಕೂಡ ಇದು ಮಾಡಬಾರ್ದು, ಕೈ ಬಿಡಬೇಕು, ಈ ಒಂದು ನಿರ್ಧಾರದಿಂದ ಸರ್ಕಾರ ಹಿಂದೆ ಸರಿಬೇಕು ಅಂತೇಳಿ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಸೇರಿಕೊಂಡು ಪ್ರೊಟೆಸ್ಟನ್ನು ಮಾಡಿದರು. ಈಗ ಮತ್ತೊಂದು ಮಹತ್ವದ ಸಭೆಯನ್ನು ಕೂಡ ಸಿದ್ದರಾಮಯ್ಯ ಅವರು ನಡೆಸಿದ್ದಾರೆ. ಆ ಸಭೆಯಲ್ಲಿ ಈ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆಯಾಗಿ ಹತ್ತು ದಿವಸ ಟೈಮ್ ಕೇಳಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಯಾಕಂತಂದರೆ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಪ್ರದೇಶ ಏನಿದೆ ಅದನ್ನು ಸ್ವಾಧೀನ ಮಾಡಿಕೊಂಡಿರುವಂಥ ವಿಚಾರಕ್ಕೆ ರೈತರು ಸಿಡಿದೆದ್ದಿದ್ರು. ಆ ಒಂದು ನಿರ್ಧಾರದಿಂದ ಹಿಂದೆ ಸರಿಬೇಕು ಅನ್ನುವಂಥದ್ದೇ ರೈತರ ಆಗ್ರಹ ಆಗಿತ್ತು. ಸೊ ಇದೇ ವಿಚಾರವಾಗಿ ಈಗ ಮೀಟಿಂಗ್ ಆಗಿದೆ, ಮೀಟಿಂಗ್ ಮುಕ್ತಾಯ ಆಗಿದೆ. ಆಮೇಲೆ ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ನೋಡಿ, ಪ್ರಕಾಶ್ ರಾಜ್ ಅವರು ಕೂಡ ಹೋಗಿದ್ದಾರೆ. ಆಮೇಲೆ ಮೀಟಿಂಗ್ ನಡೀತಾ ಇರುವಂಥ ಸಂದರ್ಭದಲ್ಲಿ ತೆಗೆದಿರುವಂಥ ಫೋಟೋಸ್ಗಳನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಈ ಪ್ರಕ್ರಿಯೆ ಏನಿದೆ ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಮುನ್ನಡೆಸಬಾರ್ದು, ಕೈ ಬಿಡಬೇಕು, ನಾವು ಯಾವುದೇ ಕಾರಣಕ್ಕೂ ಭೂಮಿಯನ್ನು ಕೊಡಲ್ಲ ಅನ್ನುವಂಥದ್ದು ರೈತರು ಹೇಳ್ತಾ ಇರುವಂಥ ವಿಚಾರ. ಸೊ ಆಮೇಲೆ ಈಗ ಹತ್ತು ದಿನಗಳ ನಂತರದಲ್ಲಿ ಈಗ ಸರ್ಕಾರ ಕೊಟ್ಟಿರುವಂಥ ಮಾತಿನ ಪ್ರಕಾರ, ಅಂದರೆ ಈಗೇನು ಟೈಮ್ ಕೇಳಿದೆ ಅಲ್ವ ಸರ್ಕಾರ, ಹತ್ತು ದಿವಸ ಆದಮೇಲೆ ಮತ್ತೆ ಏನಾದರೂ ಹೋರಾಟ ತೀವ್ರಗೊಳ್ಳುತ್ತಾ ಅಥವಾ ತಣ್ಣಗಾಗುತ್ತಾ, ಇದೆಲ್ಲವೂ ಕೂಡ ಬಹುಶಃ ಆ ನಂತರದಲ್ಲಿ ಗೊತ್ತಾಗುತ್ತೆ. ಚನ್ನರಾಯಪಟ್ಟಣ ಜಮೀನು ವಿಚಾರವಾಗಿ ನಡೆದಿರುವಂಥ ಸಭೆ ಇದು. ಸರ್ಕಾರ ವರ್ಸಸ್ ಗುತ್ತಿಗೆದಾರರ ನಡುವೆ ಜಟಾಪಟಿ ನಿಲ್ತಾ ಇಲ್ಲ. ಸಚಿವರಾದ ಭೈರತಿ ಸುರೇಶ್, ಪ್ರಿಯಾಂಕ್ ಖರ್ಗೆ, ಜಮೀರ್ ಅಹಮದ್ ಖಾನ್ ಸೇರಿದಂತೆ ಕೆಲವರ ವಿರುದ್ಧ ಅಸಮಾಧಾನ ಕೇಳಿಬರ್ತಾ ಇದೆ. ಇದು ಗುತ್ತಿಗೆದಾರರ ವರ್ಸಸ್ ಸರ್ಕಾರದ ನಡುವೆ ನಡೀತಾ ಇರುವಂಥ ಜಟಾಪಟಿ.
ಜಮೀರು, ಭೈರತಿ ಸುರೇಶು, ಪ್ರಿಯಾಂಕ್ ಖರ್ಗೆ ಇನ್ನು ಕೆಲವರ ವಿರುದ್ಧ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಬಾಕಿ ಇರುವಂತ ಬಿಲ್ಲನ್ನ ರಿಲೀಸ್ ಮಾಡಿ ಅಂತೇಳಿ ಗುತ್ತಿಗೆದಾರರು ಮನವಿ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಬಿಲ್ ರಿಲೀಸ್ಗೆ ಮನವಿ ಮಾಡಿದ್ರು ಕೂಡ don't care ಅಂತ ಸುಮ್ಮನಿದ್ದಾರೆ. ಕಾಂಗ್ರೆಸ್ ಸಚಿವರು ಗುತ್ತಿಗೆದಾರರು ಮಾಡ್ಕೊಳ್ತಾ ಇರುವಂತ ಈ ಮನವಿಗೆ ಸ್ಪಂದಿಸ್ತಾ ಇಲ್ಲ. ನೋಡಿ, ಪದೇ ಪದೇ ಈ ವಿಚಾರ ಮುನ್ನೆಲೆಗೆ ಬರುತ್ತೆ. ಯಾಕಂತಂದ್ರೆ ಸರ್ಕಾರ ಈಗ ಗುತ್ತಿಗೆದಾರರ ನಡುವೆ ಏನೊಂದು ಒಪ್ಪಂದ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಂತ ಬಿಲ್ಲನ್ನು ಜನರೇಟ್ ಮಾಡಿ ಬಿಲ್ ಕೊಟ್ಟಂತ ಸಂದರ್ಭದಲ್ಲಿ ಆ ಹಣವನ್ನು ರಿಲೀಸ್ ಮಾಡಬೇಕಾದಂಥ ಕೆಲಸ ಸರ್ಕಾರಕ್ಕೆ ಇರುತ್ತೆ. ಆಮೇಲೆ ಆ ಬಾಕಿ ಬಿಲ್ಲನ್ನು ಕೊಡಿ ಅಂತೇಳಿ ಎಷ್ಟೇ ಬಾರಿ ಮನವಿ ಮಾಡ್ಕೊಳ್ತಾ ಇದ್ರು ಕೂಡ don't care ಅನ್ನುವಂಥ ನಿಟ್ಟಿನಲ್ಲಿ ಅಧಿಕಾರಿಗಳಿದ್ದಾರೆ ಅಂತೇಳಿ ಗುತ್ತಿಗೆದಾರರು ವ್ಯಾಪಕವಾಗಿ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಆಮೇಲೆ ಇದರ ಜೊತೆಗೆ ಅನೇಕ ಬಾರಿ ಮನವಿಯನ್ನ ಮಾಡಿದ್ದಾರೆ ಗುತ್ತಿಗೆದಾರರು. ನೋಡಿ, ಸಭೆ ಕರೆಯುವಂತೆ ಒತ್ತಾಯಿಸಿ ಪತ್ರ ಬರೆದ್ರು ಕೂಡ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ವಾಟ್ಸಾಪ್ ಮೂಲಕ ಕರೆ ಮಾಡಿದ್ರು ಕೂಡ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಸ್ಪಂದನೆ ಸಿಗದ ಕಾರಣ ಹೈಕಮಾಂಡ್ ಭೇಟಿಗೇನಾದರೂ ನಿರ್ಧಾರ ನಡೀತಾ ಇದೆಯಾ ಗೊತ್ತಿಲ್ಲ. ಹೀಗಾಗಿ C M Siddaramaiah, D C M D K Shivakumar ಎಚ್ಚೆತ್ತುಕೊಂಡಂತೆ ಕಂಡು ಬರ್ತಾ ಇದೆ. ಸಂಜೆ ನಾಲ್ಕು ಗಂಟೆಗೆ ಗುತ್ತಿಗೆರ ಗುತ್ತಿಗೆದಾರರ ಜೊತೆ ಸಿಎಂ ಮತ್ತು ಡಿಸಿಎಂ ಚರ್ಚೆ ನಡೆಸ್ತಾರೆ. ಸಭೆಯಲ್ಲಿ ಈ ಬಾಕಿ ಉಳಿದಿರುವಂತ ಬಿಲ್ ಪಾವತಿ ಕುರಿತು ಬಹುಶಃ ಚರ್ಚೆ ಆಗತ್ತೆ. ಯಾಕೆ ಅಂತ ಅಂದ್ರೆ ಈಗ ಆಲ್ರೆಡಿ ಸಾಲು ಸಾಲು ಎಡವಟ್ಟುಗಳಿಂದ, ಆರೋಪಗಳಿಂದ, ಹಗರಣಗಳಿಂದ ಹೈಕಮಾಂಡ್ ಲೆವೆಲ್ನಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದು ರೀತಿ ಟಾರ್ಗೆಟ್ ಆಗಿದೆ, ಮುಜುಗರವನ್ನು ಫೇಸ್ ಮಾಡ್ತಾ ಇದೆ. ಒಂದಲ್ಲ ಎರಡಲ್ಲ, ಎರಡು ವರ್ಷದ ಮೇಲಾಯಿತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದಲ್ಲ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ಲೆವೆಲ್ವರೆಗೂ ಹೋಗ್ತಾ ಇದೆ. ಹಾಗಾಗಿ ಮತ್ತೇನಾದರೂ ಹೈಕಮಾಂಡ್ ಭೇಟಿಗೆ ನಿರ್ಧಾರ ಆಗ್ತಿದೆಯಾ, ಸ್ಪಂದನೆ ಕೊಡಲಿಲ್ಲ ಅಂತಂದರೆ ಗೊತ್ತಿಲ್ಲ. ಆ ಕಾರಣಕ್ಕಾಗಿ ಈಗ ಬಹುಶಃ ಎಚ್ಚೆತ್ಕೊಂಡಂತೆ ಕಂಡು ಬರ್ತಾ ಇದೆ. ಸಂಜೆ ನಾಲ್ಕು ಗಂಟೆಗೆ ಗುತ್ತಿಗೆದಾರರ ಜೊತೆಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಚರ್ಚೆಯನ್ನು ನಡೆಸ್ತಾರೆ. ಈ ಬಾಕಿ ಉಳಿದಿರುವಂಥ ಬಿಲ್ಲನ್ನು ಪಾವತಿ ಮಾಡುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಥ ಚರ್ಚೆ ಬಹುಶಃ ಇವತ್ತಾಗತ್ತೆ. ಸರ್ಕಾರದ ವಿರುದ್ಧ ಸಾರಿಗೆ ನೌಕರರು ಬಂದ್ಗೆ ಕರೆ ಕೊಟ್ಟಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇವತ್ತು ಸಾರಿಗೆ ಸಂಘದ ಮುಖಂಡರ ಸಭೆಯನ್ನ ಸಿದ್ದರಾಮಯ್ಯ ಅವರು ಕರೆದಿದ್ದಾರೆ. ಸಾರಿಗೆ ನೌಕರರು ಬಂದ್ಗೆ ಕರೆ ಕೊಟ್ಟು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ರು. ಹಾಗಾಗಿ ಇವತ್ತು ಸಾರಿಗೆ ಸಂಘದ ಮುಖಂಡರ ಸಭೆಯನ್ನ ಸಿದ್ದರಾಮಯ್ಯ ಕರೆದಿದ್ದಾರೆ. ಇವತ್ತು ಸಂಜೆ ಐದು ಗಂಟೆಗೆ ಸಾರಿಗೆ ಮುಖಂಡರ ಜೊತೆ ಸಿಎಂ ಮಾತುಕತೆ ನಡೆಸ್ತಾರೆ. ಅದರಲ್ಲಿ ವೇತನ ಹೆಚ್ಚಳ ವಿಚಾರಕ್ಕೆ ಸಂಬಂಧಪಟ್ಟಂತ ಮಾತುಕತೆ ಆಗತ್ತೆ. ಶೇಕಡ ಇಪ್ಪತ್ತೈದರಷ್ಟು ವೇತನ ಹೆಚ್ಚಳಕ್ಕೆ ನೌಕರರು ಪಟ್ಟು ಹಿಡಿದಿದ್ದಾರೆ. ಒಂದು ವೇಳೆ ನಮ್ಮ ಡಿಮ್ಯಾಂಡು, ನಮ್ಮ ಬೇಡಿಕೆ ಈಡೇರಲಿಲ್ಲ ಅಂತ ಅಂದ್ರೆ ಬಸ್ ಸಂಚಾರವನ್ನ ಸಂಪೂರ್ಣವಾಗಿ ಬಂದ್ ಮಾಡುವಂತ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ.
ಅನೇಕ ಸಂಘಟನೆಗಳು ಬಂದ್ ಮಾಡೋದಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದೆ. ಹೀಗಾಗಿ ಸಂಘಟನೆಗಳ ಎಚ್ಚರಿಕೆಯ ಬೆನ್ನಲ್ಲೇನೆ ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದಾರೆ. ಶೇಕಡ ಇಪ್ಪತ್ತೈದರಷ್ಟು ವೇತನ ಜಾಸ್ತಿ ಆಗಬೇಕು. ಆಮೇಲೆ ಇವತ್ತು ಸಂಜೆ ಐದು ಗಂಟೆಗೆ ಮೀಟಿಂಗ್ ನಡೆಯುತ್ತೆ. ಆ ಮೀಟಿಂಗ್ನಲ್ಲಿ ಈ ಎಲ್ಲ ವಿಚಾರಗಳ ಬಗ್ಗೆ ಮಾತುಕತೆಯನ್ನ ಸಿ ಎಂ ಸಿದ್ದರಾಮಯ್ಯ ಅವರು ನಡೆಸ್ತಾರೆ. ಆಮೇಲೆ ಈ ಈಗೇನಾದರೂ ನಮ್ಮ ಡಿಮ್ಯಾಂಡ್ಸ್ಗಳೇನಿದೆ ಅಥವಾ ನಾವು ನಮ್ಮ ಬೇಡಿಕೆಗಳೇನಿದೆ ಅದನ್ನು ಸರ್ಕಾರ ಈಡೇರಿಸಲಿಲ್ಲ ಅಂತ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಬಸ್ಗಳನ್ನು ಸಂಚಾರ ಮಾಡೋದಕ್ಕೆ ಬಿಡೋದಿಲ್ಲ, ಸಂಪೂರ್ಣವಾಗಿ ಬಂದ್ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಕೂಡ ಸಂಘಟನೆಗಳು ಮಾಡಿತ್ತು. ಸೊ ಇದೆಲ್ಲ ಇದೆಲ್ಲ ಬೆಳವಣಿಗೆಯ ಬೆನ್ನಲ್ಲೇ ಈಗ ಮುಖ್ಯಮಂತ್ರಿಗಳು ಸಭೆಯನ್ನು ಕರೆದಿದ್ದಾರೆ. ಬಾಗಲಕೋಟೆ ದಾವಣಗೆರೆ ಜಿಲ್ಲಾ ಬಿಜೆಪಿಯಲ್ಲಿ ಭಿನ್ನಮತ ಸ್ಫೋಟಗೊಂಡಿದೆ. ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೀತಾ ಇದೆ. ಪ್ರಹ್ಲಾದ್ ಜೋಶಿ ಮತ್ತು ಡಿ ವಿ ಸದಾನಂದಗೌಡ ನೇತೃತ್ವದಲ್ಲಿ ನಡೀತಾ ಇರುವಂತಹ ಮೀಟಿಂಗ್ ಇದು. ಸಭೆಯಲ್ಲಿ ಬಾಗಲಕೋಟೆ ಜಿಲ್ಲಾ ಸಮಸ್ಯೆಯನ್ನ ಕುರಿತು ಮಾತುಕತೆಯನ್ನ ನಡೆಸಲಾಗ್ತಾ ಇದೆ. ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಮೀಟಿಂಗು. ಹಾಗೇನೆ ವೀರಣ್ಣ ಚರಂತಿಮಠ, ಹಾಲಿ ಎಂ ಎಲ್ ಸಿ ಪೂಜಾರ್ ನಡುವೆ ಜಟಾಪಟಿ ಉಂಟಾಗಿತ್ತು. ಮಾಜಿ ಶಾಸಕ ವೀರಣ್ಣ ಚರಂತಿಮಠ ಮತ್ತು ಬೆಂಬಲಿಗರ ಜೊತೆ ಈಗ ಚರ್ಚೆ ನಡೀತಾ ಇದೆ. ಬಿಜೆಪಿಯಲ್ಲಿ ಸದ್ಯ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದು ನೋಡ್ತಾ ಇದ್ದೀವಿ. ಈಗ ಬಾಗಲಕೋಟೆ ಮತ್ತು ದಾವಣಗೆರೆ ಜಿಲ್ಲಾ ಬಿಜೆಪಿಯಲ್ಲಿ ಏನು ಭಿನ್ನಮತ ಹೊಗೆಯಾಡ್ತಾ ಇದೆಯಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತ ಒಂದು ಮಹತ್ವದ ಮಾತುಕತೆ ನಡೀತಾ ಇದೆ. ಬಾಗಲಕೋಟೆ ಬಳಿಕ ದಾವಣಗೆರೆ ಜಿಲ್ಲಾ ಸಮಸ್ಯೆ ಬಗ್ಗೆ ಸಭೆಯನ್ನು ನಡೆಸಲಾಗುತ್ತೆ. ಮಾಜಿ ಸಚಿವ ಎಂ ಪಿ ರೇಣುಕಾಚಾರ್ಯ, ರವೀಂದ್ರನಾಥ್, ಆಮೇಲೆ ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ತಂಡದ ಜೊತೆ ಚರ್ಚೆಯನ್ನು ನಡೆಸ್ತಾರೆ ನಾಯಕರು. ಈ ಹಿಂದೆ ದಾವಣಗೆರೆಗೆ ರೆಬೆಲ್ ಟೀಮ್ ಜೊತೆ ಜೋಶಿ ಅವರು ಸಭೆಯನ್ನ ನಡೆಸಿದ್ರು. ಇದೀಗ ಬಾಗಲಕೋಟೆ ದಾವಣಗೆರೆ ಸಮಸ್ಯೆ ಬಗ್ಗೆ ಕೂಡ ಮಹತ್ವದ ಮಾತುಕತೆಯನ್ನ ನಡೆಸ್ತಾರೆ. ಹಿಂದೆ ಮೊನ್ನೆ ಎಲ್ಲ ಕಳೆದ ಒಂದು ಮೂರ್ನಾಲ್ಕು ದಿನದ ಹಿಂದೆ ಒಂದು ಮೀಟಿಂಗ್ ಆಗಿತ್ತು. ಅದರಲ್ಲಿ ಮೇಯ್ನ್ ಯತ್ನಾಳ್ ಅವರಾಗಿರ್ಬೋದು, ಅವ್ರ ವಿಚಾರ ಆಗಿರ್ಬೋದು, ಆಮೇಲೆ ಬಿ ಜೆ ಪಿಲಿ ಆಗ್ತಾ ಇರುವಂಥ ಆಂತರಿಕ ಸಂಘರ್ಷ ಏನಿದೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಹ್ಲಾದ್ ಜೋಶಿ ಅವರು ಮೀಟಿಂಗನ್ನು ಮಾಡಿರ್ತಾರೆ. ಡಿ ವಿ ಸದಾನಂದಗೌಡ, ಅರವಿಂದ್ ಲಿಂಬಾವಳಿ ಅವರು, ಸಿ ಟಿ ರವಿ ಅವರು ಇವರೆಲ್ಲರೂ ಕೂಡ ಭಾಗಿಯಾಗಿದ್ದರು. ಸೊ ಒಂದು ಕಡೆ ಹೈಕಮಾಂಡ್ ಅವರಿಗೆ ಟಾಸ್ಕ್ ಕೊಟ್ಟಂತೆ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಎಲ್ಲೆಲ್ಲಿ ಭಿನ್ನಮತ ಇದೆ, ಎಲ್ಲೆಲ್ಲಿ ಆಂತರಿಕ ಸಂಘರ್ಷ ನಡೀತಾ ಇದೆ, ಆ ಎಲ್ಲ ವಿಚಾರಗಳನ್ನು ಕೂಡ ಶಮನ ಮಾಡುವಂಥ ಪ್ರಯತ್ನವನ್ನ ಜೋಶಿ ಅವರು ಮಾಡ್ತಾ ಇದ್ದಾರೆ.